ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ಟಿಪ್ಪು ಜಯಂತಿ ಅಂಗವಾಗಿ ಪಟ್ಟಣದಲ್ಲಿ ಬೃಹತ್ ರಕ್ತದಾನ ಶಿಬಿರ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಟಿಪ್ಪು ಸುಲ್ತಾನ್ ಜಯಂತಿ ಅಂಗವಾಗಿ ಹಜರತ್ ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿ, ವಿಜಯಪುರ ಸರ್ಕಾರಿ ಆಸ್ಪತ್ರೆ ರಕ್ತನಿಧಿ ವಿಭಾಗ ಹಾಗೂ ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದ ಸಹಯೋಗದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಶಿಬಿರವನ್ನ ಉದ್ಘಾಟಿಸಿ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಶೈಲ ಹುಕ್ಕೇರಿ ಮಾತನಾಡಿ, ರಕ್ತದಾನ ಜೀವದಾನಕ್ಕೆ ಸಮಾನವಾಗಿದೆ. ಇಂತಹ ಶಿಬಿರಗಳಿಂದ ಸಂಗ್ರಹಿಸಿದ ರಕ್ತದಾನದಿಂದ ನೂರಾರು ಜೀವಿಗಳನ್ನ ರಕ್ಷಿಸಲು ಸಾಧ್ಯವಿದೆ. ನಾನು ಸಂಘಟನೆ ಪದಾಧಿಕಾರಿಗಳಿಗೆ ಅಭಿನಂದಿಸುತ್ತೇನೆ ಎಂದರು. ದಲಿತ ಮುಖಂಡ ಜೈಭೀಮ್ ಮುತ್ತಗಿ ಹಾಗೂ ಮುಸ್ಲಿಂ ಧಾರ್ಮಿಕ ಮುಖಂಡ ಸೈಯದ್ ಶಕೀಲ್ ಅಹಮದ್ ಕಾಜಿ ಅವರು ಮಾತನಾಡಿ, ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿ ದೇಶದ ರಕ್ಷಣೆಗಾಗಿ ತನ್ನ ಇಬ್ಬರು ಮಕ್ಕಳನ್ನ ಒತ್ತೆಯಾಗಿಟ್ಟ ನಾಯಕ ಟಿಪ್ಪು ಸುಲ್ತಾನ್ ಅವರ ತ್ಯಾಗದ ಬದುಕು ನಮ್ಮೆಲ್ಲರಿಗೂ ಮಾದರಿಯಾಗಬೇಕಾಗಿದೆ ಎಂದರು. ಶಿಬಿರ ಉದ್ಘಾಟನೆ ಮಾಡಿದ ಸಮಾರಂಭದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯೆ ಶ್ರೀಮತಿ ಡಾಕ್ಟರ್ ಮಧುಬಾಲ ಸಿಂಗಾಲ, ಡಾಕ್ಟರ್ ಗೌರಿ ಕಾಂತಲಗಾವಿ, ಡಾಕ್ಟರ್ ಪಾಟೀಲ್, ಡಾಕ್ಟರ್ ನಮೀರ್ ತೇಲಿ, ಮುಖಂಡರಾದ ಪ್ರಭುಗೌಡ ಮದರಾಕಲ್, ಸಿದ್ದನಗೌಡ ಪಾಟೀಲ್, ಸಿದ್ದನಗೌಡ ಪಾಟೀಲ್ ನವದಾಗಿ, ಅಬ್ದುಲ್ ರಜಾಕ್ ಮನಗೂಳಿ, ಪರಶುರಾಮ್ ತಂಗಡಗಿ, ಸುಲ್ತಾನ್ ರಕ್ಷಣಾ ಸಮಿತಿ ಅಧ್ಯಕ್ಷ ಉಮರ್ ಫಾರೂಕ್ ಮನಗೂಳಿ, ಉಪಾಧ್ಯಕ್ಷ ರಿಯಾಜ್ ಧೋನಿ, ಕಾರ್ಯದರ್ಶಿ ಅಲ್ಲಾಬಕ್ಷ ಚಳ್ಳಿಗಿಡ್ಡದ್, ಮೆಹಬೂಬ್ ಲಾಹೋರಿ, ಸದ್ದಾಂ ಹೊನ್ನಾಳಿ, ಸದ್ದಾಂ ಬೇಪಾರಿ, ರಾಜು ಚಿತ್ತರಗಿ, ರೆಹಮಾನ್ ವಟಾರ್, ಆಯನ್ ಮಕಂದಾರ್, ಇಮ್ತಿಯಾಜ್ ಉಸ್ತಾದ್, ಮೋದಿನಾಸ ನಾಗರ್ಚಿ, ಇಸಾಕ್ ಚೌಧರಿ, ಇಬ್ರಾಹಿಂ ಅರ್ಬೋಳ್, ಬುರಾನ್ ಕಲಾಸಿ, ಶಫೀಕ್ ಇನಾಮ್ದಾರ್, ರಕ್ತನಿಧಿ ವಿಭಾಗದ ಅರುಣ್ ಕುಮಾರ್ ಕಂಬಾಳೆ, ಪ್ರತಿಭಾ ಗೋರ್ಪಡೆ, ಟೆಕ್ನಿಷಿಯನ್ ಅನ್ನಪೂರ್ಣ ದ್ಯಾಪೂರ್, ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಇದ್ದರು. ಇದರ ಜೊತೆಗೆ ಆಸಿಫ್ ಕೆಂಬಾವಿ ಕೂಡ ಉಪಸ್ಥಿತಿಯಲ್ಲಿದ್ದರು. ಈ ರಕ್ತದಾನ ಶಿಬಿರದಲ್ಲಿ 40 ದಾನಿಗಳು ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನ ಮಾಡಿದರು. ಜಿಲ್ಲಾ ವರದಿಗಾರರು ಗನಿ ಮಕಂದಾರ್, DMS voice, Talikote. ಇದು ನಿಮ್ಮದೇ ಧ್ವನಿ.
डॉक्टर बाबा साहब अम्बेडकर का प्रिएम्बल, बसवेश्वर महाराज जी का ज्ञान, हजरत टीपू सुल्तान की जीवन का आगे लेके चले तो हिंदुस्तान तरक्की कर सकते हैं। आप जो हिंदुस्तान ये रक्तदान कर रहे हैं, ये आपका खून का देना हतिया ज़ाया नहीं होगा। एक सवाब का काम है, एक जीवन को जीवन दान देने का काम है। एक व्यक्ति के आप जीवन बचा सकते हैं। जीवन बचाना ही एक पुण्य का काम है। जिस आदमी ने खून दिया है, वो सवाब के लिए है। इसका जो सवाब।